ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ D V G Voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಎನ್ ಜಿ ಒದಲ್ಲಿ ಕೆಲಸ ಮಾಡಲು ನಿಮಗೆ ಸುವರ್ಣಾವಕಾಶ ಇದೆ. ಈ ಸುವ ಸುವರ್ಣಾವಕಾಶವನ್ನ ತಾವೆಲ್ಲರೂ ಉಪಯೋಗಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅಂತ ಹೇಳಿ ಸುಮಾರು ಕಡೆ ಸುಮಾರು ರೀತಿಯಿಂದ ಕಷ್ಟ ಅನುಭವಿಸ್ತಕ್ಕಿಂತ ಎಲ್ಲ ನನ್ನ ಸ್ನೇಹಿತರಿಗೂ ಸ್ನೇಹಿತೆಯರಿಗೂ ಈ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಪ್ರಾಡಕ್ಟ್ ಅನ್ನ ಅಡ್ವರ್ಟೈಸ್ಮೆಂಟ್ ಮಾಡೋದು. ಒಂದು ಪ್ರಾಡಕ್ಟ್ ಅನ್ನ ಯಾವ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ, ದಿನಕ್ಕೆ ಎಷ್ಟು ಕಾಲು ಅಂತ ಇರುತ್ತೆ ಅಷ್ಟು ಕಾಲುಗಳನ್ನ ಮಾಡ್ತಾ ಆ, ಆ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ತೊಡಗಿದ್ರೆ ನಿಮಗೆ ಸಂಬಳದ ಜೊತೆ ಇನ್ಸೆಂಟಿವ್ ಸಹ ಬರುತ್ತೆ. ಏನ್ ಕೆಲಸ ಅಂತ ಹೇಳಿದ್ರೆ, ನಮ್ದು ಒಂದು ಎನ್ ಜಿ ಒಗೆ ಒಂದು ಕಂಪನಿ ಟೈಅಪ್ ಆಗಿರುತ್ತೆ. ಯಾವ್ದಪ್ಪ ಕಂಪನಿ ಅಂತ ಹೇಳಿದ್ರೆ, ಈಗ ಸದ್ಯಕ್ಕೆ ನಮಗೆ ಹಾರ್ಲಿಕ್ಸ್ ಕಂಪನಿಯವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಆ ಅಡ್ವರ್ಟೈಸ್ಮೆಂಟ್ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ದಿನಕ್ಕೆ ಹದಿನೈದು ಕಾಲ್ಸ್ ರೀಕಾಲ್ಸ್ ಮಾಡಬೇಕಾಗುತ್ತೆ. ಹದಿನೈದು ಮನೆಗಳಿಗೆ ಹೋಗಿ ಈ ಹಾರ್ಲಿಕ್ಸ್ ಬಗ್ಗೆ ನಾವು ನಿಮಗೆ ಕೊಟ್ಟಂತ ಮಾಹಿತಿಯನ್ನ ನೀವು ತಿಳಿಸೋದು ಅಷ್ಟೇ. ಸಿಂಪಲ್ ಆದ ಕೆಲಸ. ನೀವು ಈ ಕೆಲಸ ಇಷ್ಟ ಆದ್ರೆ ಕೆಳಗಿನ ನನ್ನ ನಂಬರಿಗೆ ಕರೆ ಮಾಡಿ, ಇಲ್ಲ ನಮ್ಮ ಕಚೇರಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ನಿಮ್ಮೆಲ್ರಿಗೂ ಮುಟ್ಟಿಸ್ತಾ ಇದ್ದೀನಿ. ನಮಸ್ಕಾರ.